ಈಗ ನಾವು ಕುಮಾರಸ್ವಾಮಿ ಮಾಡ್ಬೇಡ ಅಂತ ನಾವ್ ಹೇಳಿದ್ವಿ ಇಲ್ಲ ಇನ್ನೊಬ್ರು ಮಾಡಬೇಡ ಅಂತ ಹೇಳಿದ್ವಿ ನಾವ್ ಯಾರಿಗೂ ಮಾಡ್ಬೇಡ ಅಂತ ನಾವ್ ಹೇಳಿಲ್ಲ ನಾವು ಅವ್ರಿಗೆ ಮಾಡೋ ಅಂತ ಒಂದು ಅವಕಾಶ ಇತ್ತು ಮಾಡ್ಲಿಲ್ಲ ಈಗ ಖಾಲಿ ಇದೆ ಕುರ್ಚಿ ಬಂದ ಸಿಕ್ಕಿದೆ ನಮ್ಗೆ ಕೂತ್ಕೊತಾ ಇದೀವಿ ಕೂತ್ಕೊಳ್ಳೋದಿರೋತ್ ಕೂತ್ಕೊತೀನಿ ಸೊ ಅದಕ್ಕೆ ಖಾಲಿಗೆ ಕುರ್ಚಿ ಇದೆ ಕೂತ್ಕೊಳಕ್ ಬಂದಿದೀವಿ ನಮ್ ಸರ್ಕಾರ ಈ ಸರ್ಕಾರ ತಗಿ ಕಾಯ್ತಿದ್ದ ಬೆಲಕ್ಕೆ ತೆಗೋಕ್ಕಾಗೋದಿಲ್ಲ ಬೇರೆಯವ್ರಿಗೆ ತೆಗಿಯಕ್ಕೆ ಆಗೋದಿಲ್ಲ ಇಷ್ಟೇ ನಾನು ನಿಮ್ಗೆ ಹೇಳೋದು ನಾವೆಲ್ಲ ನಿಮಗೆ ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೀವಿ ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ ನೀವು ನಮ್ಮ ಜೊತೆಗಿತ್ತು ಅವನು ಬಂದ ಎಲೆಕ್ಷನ್ ಟೈಮಲ್ಲಿ ಅದೇ ಹೇಳ್ದ ಎಲ್ಲ ಬಿಟ್ಬಿಟ್ಟು ಎಲ್ಲ ಒಗ್ಗಟ್ಟಿನಿಂದ ನಮ್ಗೆ ಸಹಾಯ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಿ ನಾವು ನಿಮ್ಮ ಋಣ ತೀರ್ಸ್ತೀವಿ ಇಷ್ಟು ಬಿಟ್ಟು ಬೇರೆ ಏನು ಮಾತಿಲ್ಲ ನಾವೇನು ಓಡೋಗೋದಿಲ್ಲ ಈಗ ನಿಮ್ಮ ನೀವೆಲ್ಲ ಚೆಲ್ಪಟ್ಟಿರ್ತವ್ರು ಬಾಡು ನಾವೆಲ್ಲ ಯಾರು ಬೆಂಗಳೂರು ಜಿಲ್ಲೆಯವರು ಬೆಂಗಳೂರು ತಾನೆ ನಾವು ಮೂರು ನಾ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಪ್ಪ ಬೆಂಗಳೂರು ಗ್ರಾಮಾಂತರ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ತಪ್ಪೇನಿದೆ ಬೆಂಗಳೂರು ನಮ್ಮ ಊರ ಹೆಸರು ನಾವು ಉಳಿಸ್ಕೊಳಕ್ಕೆ ತಪ್ಪೇನಿದೆ ನಿಮ್ಮ ಮನೆ ದಾಖಲೆಗಳೆಲ್ಲ ತೆಗೀರಿ ನೀವು ನಿಮ್ಮ ಮನೇಲಿರೋವು ಅವು ಇವು ಮದುವೆ ಕಾರ್ಡ್ಗಳು ಬೇರೆ ತೆಗೀರಿ ಅಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಜಿಲ್ಲೆ ಅಂತಾನೆ ಕಾಲ್ಕೂಲವ ನಿಮ್ಮ ಪತ್ರಗಳ್ ಕೇಳಿ ನಿಮ್ಮ ಮಕ್ಕಳು ಸ್ಕೂಲ್ಗಳ್ದು ಕೇಳ ತೆಗೆದು ಯಾವ ಸ್ಕೂಲ್ ಅಂತಂದ್ರೆ ಬೆಂಗಳೂರಿಗೆ ಸೊ ಅದನ್ನು ನಾನು ವಾಪಸ್ ಇರಬೇಕು ಅಂತೇಳಿ ಹೋರಾಟ ಮಾಡ್ತಾ ಕ್ಯಾಬಿನೆಟ್ ಅಲ್ಲಿ ಮಾಡಿದ್ದೀವಿ ಏಕೆಂದ್ರೆ ಇದು ಬೆಂಗಳೂರು ಜಿಲ್ಲೆ ಅಂತಂದರೆ ಇಡೀ ನಿಮ್ಮ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಗೌರವ ಈಗ ಉದ್ಯೋಗ ಇವತ್ತು ಎಂಟು ಸಾವಿರ ಜನ ಬಂದ್ರೆ ತಾನು ಉದ್ಯೋಗ ಏನಂದ್ರೆ ಅದೇ ಇಲ್ಲೇ ಏನಾದ್ರು ನೋಡಿದ್ರೆ ಇಲ್ಲೇ ಬೆಳಗ್ಗೆ ಸಾಯಂಕಾಲ ಈಗ ಬಿಡದಿ ಅಕ್ಕಪಕ್ಕ ಫ್ಯಾಕ್ಟ್ರಿ ಇದೆ ಹೋಯ್ತಾರೆ ರಾತ್ರಿ ಕೆಲಸ ಬ್ಯಾಗ್ಲೋದ್ ಕೆಲಸ ಮಾಡ್ತಾರೆ ರಾತ್ರಿ ಹೊತ್ತು ಮನೆಗೆ ಬರ್ತಾರೆ ಎಲ್ಲ ಈಗ ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನ ಈಗ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಒಂಟಲ್ ವಿದ್ಯೆಗೋಸ್ಕರ ಒಂಟಾಗ್ತದೆ ಇದನ್ನೆಲ್ಲ ತಡಿಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ ಮಾಡ್ತಾಯಿದ್ದೀನಿ ಅದಕ್ಕೆ ನಿಮ್ಗೆ ಸಹಕಾರ ಬೇಕು ಅದರಿಂದ ಇವತ್ತು ನಾವೆಲ್ಲ ಬಂದ ತಕ್ಷಣ ನೀವೆಲ್ಲ ಭಾಳ ಗೌರವದಿಂದ ನಮ್ಮನ್ನು ಕರೆದು ಸ್ವಾಗತ ಮಾಡಿ ಎಲ್ಲ ಊರವರು ತಾಯಂದಿರು ಎಲ್ಲ ಕೂಡ ನಮಗೆ ಸ್ವಾಗತ ಮಾಡಿ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ ಇದೊಂದು ದೊಡ್ಡ ಪರಿವರ್ತನೆ ಸಂದರ್ಭ ನೀವು ಒಳ್ಳೇದಾಗಲಿ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ ಋಣ ತೀರಿಸ್ತೀವಿ ನೀವು ನಮ್ಗೆ ಕೈಯನ್ನ ಬಲ್ಪಡಿಸಿ ಇಷ್ಟೇ ನಾನು ಬೇರೆ ನೀವೇನು ಆಗ್ಬೋದಾ ಗ್ಯಾರಂಟಿರ